ಬಸ್ ನಿಲ್ದಾಣ ಉದ್ಘಾಟನೆ ಸಚಿವ ರಾಮಲಿಂಗಾರೆಡ್ಡಿ. Yadagiri ಜಿಲ್ಲೆಯ ಗುರುಮಠಕಲ್ ತಾಲೂಕಿನ ಮಾದ್ವಾರ ಗ್ರಾಮದಲ್ಲಿ ನಿರ್ಮಿಸಲಾದ ಬಸ್ ನಿಲ್ದಾಣವನ್ನು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಉದ್ಘಾಟಿಸಿದರು. ಈ ವೇಳೆ ಸಂಸದ ರಾಮಕೃಷ್ಣ ದೊಡ್ಡಮನಿ, ಶಾಸಕ ಶರಣಗೌಡ ಕಂದಕೂರ್ ಸೇರಿದಂತೆ ಹಲವಾರು ಮಂದಿ ಉಪಸ್ಥಿತರಿದ್ದರು. ಬಳಿಕ ಸಚಿವ ರಾಮಲಿಂಗಾರೆಡ್ಡಿ, ಶಕ್ತಿ ಯೋಜನೆಯಿಂದಾಗಿ ಮಹಿಳೆಯರ ಸಂಚಾರ ಹೆಚ್ಚಾಗಿದೆ, ಪ್ರಯಾಣಿಕ ದಟ್ಟಣೆಯೂ ಏರಿಕೆಯಾಗಿದೆ. ಈ ಹಿನ್ನೆಲೆಯಲ್ಲಿ ಸಾರಿಗೆ ನಿಗಮಗಳಿಗಾಗಿ ಎರಡು ಸಾವಿರ ಹೊಸ ಬಸ್ಗಳನ್ನು ಖರೀದಿಸಲು ನಿರ್ಧರಿಸಲಾಗಿದ್ದು, ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಏಳ್ನೂರು ಬಸ್ಗಳನ್ನು ಒದಗಿಸುವುದಾಗಿ ಭರವಸೆ ನೀಡಿದರು. ಅನುಕಂಪ ಆಧಾರಿತ ಸಾವಿರ ಹುದ್ದೆಗಳ ಜೊತೆಗೆ ಸಾರಿಗೆ ನಿಗಮದಲ್ಲಿ ಒಟ್ಟು ಹತ್ತು ಸಾವಿರ ಹುದ್ದೆಗಳ ನೇಮಕಾತಿಗೆ ಕ್ರಮ ಕೈಗೊಳ್ಳಲಾಗುತ್ತಿದೆ. ಆರ್ಥಿಕ ಇಲಾಖೆಯ ಅನುಮತಿ ಪಡೆದು ನೇಮಕ ಪ್ರಕ್ರಿಯೆಗಳನ್ನು ಆರಂಭಿಸುವುದಾಗಿ ಭರವಸೆ ನೀಡಿದರು.
ಉಪಯೋಗಿಯಾಗಿರ್ತಕ್ಕಂತಹ ಲೋಕ ಉಪಯೋಗಿಯಾಗಿರ್ತಕ್ಕಂತಹ
ಕಾರಣೀಕರ್ತರಾದಂಥ ಸಾರ್ವಜನಿಕರಿಗೂ ಕೂಡ ಸಂಸ್ಥೆಯ ವತಿಯಿಂದ ಹೃದಯಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ನುಡಿಗಳನ್ನ ಸನ್ಮಾನ ಪ್ರಮುಖರೇ.
ಬಸ್ಸು ಕನಿಷ್ಠ ಇರಬೇಕು. ಇಲ್ಲ ಅಂತೇಳಿದ್ರೆ ಆ ಬಸ್ಸು ಡಿಪೋ ಕಟ್ಟೋದಕ್ಕೆ ಒಂದು ಐದು ಕೋಟಿ ಬೇಕು, ನಾಲ್ಕೈದು ಎಕರೆ ಜಾಗ ಬೇಕು, ಮತ್ತು ಅಲ್ಲಿ ಡಿಪೋ ಮ್ಯಾನೇಜರು, ಮೆಕ್ಯಾನಿಕ್ಸು, ಇದು ಹೆಚ್ಚು ಖರ್ಚು ಬರುತ್ತೆ ಅಂತ ಹೇಳಿದೆ. ಆಮೇಲೆ ನಾನು ಯಾವುದಕ್ಕೂ ಎಮ್ ಡಿ ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿದ್ದೀನಿ. ಆದರೆ ಬಸ್ ಸ್ಟ್ಯಾಂಡ್ ಅಂತೂ ಅಗತ್ಯವಾಗಿ ಬೇಕಲ್ಲಿ. ಈಗ ಎಮ್ ಎಲ್ ಎ ಅವರು ಕೂಡ ಅದನ್ನೇ ಹೇಳಿದ್ದು, ಎಂ ಪಿ ಅವರು ಕೂಡ ಅದನ್ನೇ ಹೇಳಿದ್ದಾರೆ. ಈಗ ನಮ್ಮ ಎಮ್ ಎಲ್ ಎ ಅವರು ಕೂಡ, ನಮ್ಮ ಎಮ್ ಡಿ ಅವರು ಈಗಾಗಲೇ ಅಪ್ಲಿಕೇಶನ್ ಹಾಕಿದ್ದಾರೆ. ಯಾರಿಗೆ ಅಪ್ಲಿಕೇಶನ್ ಹಾಕಿರೋದು? ಎಮ್ ಎಲ್ ಎ ಅವರಿಗೆ. ಕಲ್ಯಾಣ ಕರ್ನಾಟಕದ ದುಡ್ಡಲ್ಲಿ ಎರಡೂವರೆ ಕೋಟಿ ಕೊಟ್ಟರೆ ನಾವು ಎರಡೂವರೆ ಕೋಟಿ ಹಾಕ್ಕೊಂಡು ಬಸ್ ಸ್ಟ್ಯಾಂಡ್ ಕಟ್ಸ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಇವರು ಕ ಇವರು ಈ ವರ್ಷನೇ ಕಲ್ಯಾಣ ಕರ್ನಾಟಕದ ಹಣದಲ್ಲಿ ನಮ್ಮ ಕಂದಕೂರವರು ಹಣ ಕೊಟ್ಟರೆ ಈ ವರ್ಷನೇ ಪ್ರಾರಂಭ ಮಾಡ್ಬಿಡ್ತೀವಿ.